ಶ್ರೀ ಗುರು ಕೊಟ್ಟೂರೇಶ್ವರ ಕಾರ್ತಿಕೋತ್ಸವದ ಪ್ರಯುಕ್ತ ಪೂರ್ವ ಶಾಂತಿ ಸಭೆ ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ನಡೆಯಲಿರುವ ಶ್ರೀ ಗುರು ಕೊಟ್ಟೂರೇಶ್ವರ ಕಾರ್ತಿಕೋತ್ಸವದ ಹಿನ್ನೆಲೆಯಲ್ಲಿ ಹರಪನಹಳ್ಳಿ ರಸ್ತೆಯಲ್ಲಿರುವ ಶ್ರೀ ಗುರು ಮರಿಕೊಟ್ಟೂರೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಹಲವು ಇಲಾಖೆಗಳ ನೇತೃತ್ವದಲ್ಲಿ ಪೂರ್ವಭಾವಿ ಶಾಂತಿ ಸಭೆಯನ್ನು ನಡೆಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಪಿಐ ವೆಂಕಟಸ್ವಾಮಿ ಅವರು, ಆ ದಿನ ಭದ್ರತೆಯನ್ನು ಒದಗಿಸುತ್ತೇವೆ, ತಾವೆಲ್ಲರೂ ನಮಗೆ ಸಹಕರಿಸಿ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಡಿವೈಎಸ್ಪಿ ಮಲ್ಲೇಶಪ್ಪನವರು ಮಾತನಾಡಿ, ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರುವ ಹಾಗೆ ಕೆಲವು ರಸ್ತೆಗಳಿಗೆ ಸೂಕ್ತ ಪೋಲ್ಸ್ಗಳನ್ನು ಕಟ್ಟುವಂತೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿದರು. ಪಿಎಸ್ಐ ಗೀತಾಂಜಲಿ ಶಿಂದೆ ಅವರು ಕಾರ್ಯಕ್ರಮ ನಿರೂಪಣೆಯನ್ನು ನೆರವೇರಿಸಿದರು. ಇನ್ನುಳಿದಂತೆ ಕೊಟ್ಟೂರು ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಐ ದ್ವಾರಕೇಶ್ ಹಾಗೂ ಜಿಲ್ಲಾ ಡಿಎಸ್ಎಸ್ ಸಂಚಾಲಕರಾದ ಮರಿಸ್ವಾಮಿ ಅವರು ಲಕ್ಷ ದೀಪೋತ್ಸವ ನಡೆಸುವಂತೆ ಆಗ್ರಹಿಸಿದರು. ಜೊತೆಗೆ ಸ್ವಚ್ಛತೆ, ಪುಂಡರ ಹಾವಳಿಯನ್ನ ತಡೆಗಟ್ಟಬೇಕು ಎಂದು ಮನವಿ ಮಾಡಿಕೊಂಡರು. ಉಳಿದಂತೆ ಧರ್ಮಕರ್ತರಾದ ಷಡಕ್ಷರಯ್ಯ, ಜೆಸ್ಕಾಂ ಇಲಾಖೆ ಚೇತನ್ ಕುಮಾರ್, ದೇವಸ್ಥಾನದ ಸಿಬ್ಬಂದಿ ವರ್ಗ, ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಸಿದ್ದೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chigateri Jayappa, N K S T V four news, Vijayanagara.
ಈ ನಾವು ಮೀಟಿಂಗ್ ಮಾಡೋ ಉದ್ದೇಶ ಇಷ್ಟೇ, ಇದೊಂದು ಪೂರ್ವಭಾವಿ ಸಭೆ. ಹೋದ ವರ್ಷ ಜಾತ್ರೆಯಲ್ಲಿ ಏನ್ ಕಡಿಮೆ ಇದಾವೆ ಅವನು ಸರಿಪಡಿಸಕ್ಕೆ ಈ ಪೂರ್ವಭಾವಿ ಒಂದು ಇದು ಮಾಡೋದ್ರಿಂದ ಹೋದ ವರ್ಷ ಅಂತದ್ ಕಡಿಮೆ ಇತ್ತು, ಈ ಟೈಪ್ ಆಗಿತ್ತು, ಈ ಟೈಪ್ ಆಗಿತ್ತು, ಅದನ್ನ ಕರೆಕ್ಷನ್ ಮಾಡಕ್ಕೆ ಏನೈತೆ ಪ್ರಯತ್ನ ಪಡ್ತೀವಿ. ನಮಗೆ ಕೆಲವು ಕನ್ಫ್ಯೂಸು ಆಗ್ತೈತಿ. ಅದ್ರಲ್ಲಿ ಏನಾಗ್ತೈತಿ ಅಂದ್ರೆ, ನೀವು ಈ ಊರ್ ಜಾತ್ರೆ ಕಾರ್ತಿಕ ಮಾಡೋದು ಸಪೋಸ್ ಬರ್ಮಣಂದು ಒಂದು ಅರವತ್ತು ವರ್ಷ, ಅರವತ್ತು ವರ್ಷದಿಂದ ಈ ಕಾರ್ತಿಕ ನೋಡ್ತಾ ಇದ್ದಾನೆ. ಅರವತ್ತು ವರ್ಷದ ಎಲ್ಲ ಎಕ್ಸ್ಪೀರಿಯನ್ಸ್ ಹೇಳಿದಾಗ ನಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತೈತಿ. ನೀವು ಈ ಮೀಟಿಂಗ್ನಾಗ ಏನ್ ಹೇಳ್ತೀರಾ ಇವ್ ಮೇಲೆ ಜಾಸ್ತಿ ಫೋಕಸ್ ಮಾಡಿರ್ತೀವಿ ನಾವು. ಏನು ಬೆಳ್ಳಿ ರಥ ಹೊರಡೋ ಟೈಮಿಗೆ ಇಂಥ ವ್ಯತ್ಯಾಸ ಆಗ್ತೈತಿ, ಇಂಥದ್ದು ಇದಾಗ್ತೈತಿ, ಹುಡುಗರು ಹಿಂಗೆ ಸಿಳ್ಳೆ ಹೊಡಿತಾರೆ, ಇದನ್ನ ಮಾಡ್ತಾರೆ, ಅವು ಮೇಲೆ ಫೋಕಸ್ ಮಾಡಿರ್ತೀವಿ, ಇಂಪ್ಲಿಮೆಂಟ್ ಮಾಡಿರ್ತೀವಿ. ಅವು ಲಾಸ್ಟ್ ಟೈಮ್ ಏನು ನಡೆದಿರಲ್ಲ, ಇವ್ರು ಏನು ಹಿಂಗ್ ಹೇಳ್ತಾ ಇದಾರೆ ಲಾಸ್ಟ್ ಟೈಮ್, ಅದೇ ಕನ್ಫ್ಯೂಸ್ ಆಗ್ತೈತೆ ನಿಮಗೆ. ಲಾಸ್ಟ್ ಟೈಮ್ ಇಂಥದ್ದೇನೋ ನಡೀತೆ. ಈಗ ನೀವು ಏನು ಹೇಳ್ತಾ ಇದ್ದೀರಲ್ಲ, ಅದು ಇಪ್ಪತ್ತೈದು ವರ್ಷದ ಎಕ್ಸ್ಪೀರಿಯನ್ಸ್ ಬೇಡ. ಅದು ಈ ಪ್ರೆಸೆಂಟ್ ಹೋದ ವರ್ಷ ಜಾತ್ರೆಯಲ್ಲಿ ಏನು ಪ್ರಾಬ್ಲಮ್ ಆಗಿದ್ದಾವೆ ಅವು ಸರಿಪಡಿಸಕ್ಕೆ ಏನೈತೆ, ಅವು ಸಲಹೆ ಕೊಟ್ಟಾಗ ಏನಾಗ್ತೈತಿ ಅಂದ್ರೆ ಸರಿ ಹೋಗ್ತೈತಿ. ಟ್ರಾಫಿಕ್ಕಿನ ಬಗ್ಗೆ ದಯವಿಟ್ಟು ಅದು ಏನಾಗ್ತೈತಿ ಅಂದ್ರೆ ಅದು ಎಲ್ಲರಿಗೂ ಕಿರಿಕಿರಿ.